ನಮಸ್ಕಾರ ರೈತ ಬಾಂಧವ್ರೆ, ನಮಸ್ಕಾರ ರೀ ಗೌಡ್ರ.
ನಮಸ್ಕಾರ ನಮಸ್ಕಾರ ರೀ.
ಈಗ ತಮ್ಮ ಹೆಸರು ಒಂದು ಪರಿಚಯ ಮಾಡಿಕೊಡ್ರಲ್ಲ.
ನಮ್ಮದು ಬಸವರಾಜ ಪೀರ್ ಶೆಟ್ಟಿ, ಸಕ್ಕಿನ ಹಾವೇರಿ ತಾಲೂಕು ಸಿಂಧಿ ಅಂತ ಹೇಳ್ರಿ.
ಹಾಂ ರೀ, ಹಾಂ ರೀ, ಡಿಸ್ಟಿಕ್ ವಿಜಯಪುರ, ಇದು ಸಿಂದಗಿ ತಾಲೂಕದವರು.
ಇಲ್ಲೇ ಹಾವೇರಿ, ಹಾಂ, ವಿಜಯಪುರ ಸಿಂದಗಿ ತಾಲೂಕು.
ಈಗ ಒಂದು ನಿಮಗೆ ನಮ್ಮದು ನಿಮ್ಮದು ಪರಿಚಯ ಆಗಿ ಒಂದು ವರ್ಷ ಆಯಿತು.
ಹಾಂ, ಒಂದು ವರ್ಷ ಆಯ್ತು ರೀ.
ಅಂದ್ರೆ ಹೋದ ವರ್ಷ ನಿಮ್ಮದು ಒಂದು ಪ್ಲಾಟಿಗೆ ವಿಸಿಟ್ ಕೊಟ್ಟಾಗ ನೋಡೋಣ ತೋರಿ ಮಾಡೋಣ ತೋರಿ ಅಂತ ಅಂದಿದ್ರಿ.
ಹ್ಞೂ, ಹೌದು ರೀ.
ಹೋದ ವರ್ಷ ಏನು ಬಳಸಲಿಲ್ಲ ನಮ್ಮದು.
ಹೋದ ವರ್ಷ ಬಳಸಲಿಲ್ಲ, ಆದ್ರೆ ಲಾಸ್ಟಿಂದ ಬಳಸಿದ್ದೆವು.
ಈ ವರ್ಷದಾಗ ಬಂದು ನೀವು ಲಾಸ್ಟ್ ಟೈಮ್ದಾಗ ಒಂದು ಸ್ಪ್ರೇ ತೊಗೊಂಡ್ರೆ ಏನು ಬಡ್ಡಿಗೆ ತೊಗೊಂಡ್ರಿ?
ಲಾಸ್ಟ್ ಟೈಮ್ದಾಗ ಇಲ್ಲ, ಸ್ಪ್ರೇ ತೊಗೊಂಡೇನಿ ನಾನು.
ಫಸ್ಟಿಗೆ ಬಡ್ಡಿಗೆ ಏನು ಹೊಟ್ಟೆ ಕೊಟ್ಟಿಲ್ಲ, soil multiplayer ಏನೂ ಕೊಟ್ಟಿಲ್ಲ.
ಹ್ಞೂ, ಬಡ್ಡಿಗೆ ಕೊಟ್ಟಿಲ್ಲ ರೀ ನಿಮ್ಮದು. soil multiplayer ಕೊಟ್ಟಿಲ್ಲ.
ಹಾಂ, ಬಟ್ ರೈತರಿಗೆ ಏನು ಹೇಳೋದು ಅಂತಂದ್ರೆ ನೋಡ್ರಿ ಗೌಡ್ರ ಕಡೆ, ಹಾಂ ರೈತರಿಗೆ ಏನು ಹೇಳೋದು ಅಂತಂದ್ರೆ ಅವರು ನಾನು ಎರಡು ವರ್ಷ ಆಯ್ತು ಹೇಳ್ತಾ ಇದ್ದೀನಿ, ನಂದು ಒಂದು ಅವರು ವಿಚಾರ ಮಾಡಲಿಲ್ಲ ನಾವು ಬೇರೆ ಬಳಸ್ತೇವೆ ಅಂತ ಹೇಳಿ. ಈ ವರ್ಷ ಆದರೂ ಈ ಪ್ಲಾಟಿಗಾದ್ರೂ ಕೂಡ ತಳ ಹಿಡಿದು ಹೇಳಿದ್ರು ಅವ್ರು ಮಾಡಲಿಲ್ಲ. ಭಾಳ ಜೋರಾವರಿ ಮಾಡೋದ್ರಿಂದ ಬರೇ ಸ್ಪ್ರೇ ಕೊಟ್ಟರೆ ಎರಡು ಸಾರಿ ಆ ಒಂದು soil multiplayer ಮತ್ತು ನಮ್ಮ ನೀಮ್ ಆಯಿಲ್ ಏನದಲ್ಲ ನಮ್ಮದು ಒಂದು ಸಾವಯವ ಗೊಬ್ಬರದ್ದು ಎರಡೇ ಸಾರಿ ಸ್ಪ್ರೇ ಮಾಡ್ಯಾರ ಅವರು. ಎರಡೇ ಸಾರಿ ಸ್ಪ್ರೇ ಮಾಡೋದ್ರಿಂದ ಅವರ ಒಂದು ಮೆಣಸಿ ಗಿಡದಲ್ಲಿ ಗಿಡ ಗ್ರೋತ್ ಇರ್ಬೋದು, ಹೂ ಸೆಟ್ಟಿಂಗ್ ಇರ್ಬೋದು, ಆ ಹೂ ಬಿಟ್ಟಂತ ಕಾಯಿ ಯಾವ ಥರ ಸೆಟ್ ಆಯ್ತು ಅನ್ನೋದು ಆ ರೈತರ ಜೊತೆ ಈಗ ಚರ್ಚೆ ಮಾಡ್ತೀನಿ ರೀ. ಗೌಡ್ರ, ಈಗ soil multiplayer ಬಳಸೋದ್ರಿಂದ ಏನು ಬದಲಾವಣೆ ಐತಿ? ಅದು ಎಷ್ಟನೇ ತಿಂಗಳದಿಂದ ನಮ್ಮದು ಬಳಸಿದ್ರಿ ಮೊದಲು ನೀವು?
ಬದಲಾವಣೆ ಅಂದ್ರೆ ಒಂದನೇ ಸ್ಟೆಪ್ದಿಂದ ಬೇರೆ ಹೊಡೆದೇವು ರೀ.
ಹಾಂ ಮಾರು
ಎರಡನೇ ಸ್ಟೆಪ್ ಏನು ಹೂ ಹಿಡಿತಲ್ರಿ, ನಿಂಬುದು ಬಳಸದೆವು.
ಹಾಂ ರೀ,
ಎರಡನೇ ಸ್ಟೆಪ್ ಹೂ ಹಿಡಿಯೋ ಟೈಮ್ ನಿಂಬುದು ಬಳಸೋದ ಒಳಗೆ ಎಷ್ಟು ಹೂ ಹಿಡ್ದ ಅಷ್ಟು ಕಾಯಿ ಮಾಡ್ಕೊಂಡದು.
ಹಾಂ ಮತ್ತು ಹೂನು ಜಾಸ್ತಿ ಹಿಡಿತಾವು.
ಹೂ ಜಾಸ್ತಿ ಒಟ್ಟ ಎಲ್ಲಿ ಇದನ್ನೇ ಇಲ್ಲ, ಗಿಡ ಎಲ್ಲಿ ಗ್ಯಾಪೇ ಇಲ್ಲ, ಒಟ್ಟ ಹೊಟ್ಟೆ ಗ್ಯಾಪ್ ಇಲ್ಲ.
ಹಾಂ, ಇಲ್ಲಿ ಗ್ಯಾಪ್ ಇಲ್ರಿ, ಪೂರಾ ಇದು ಅದ ರೀ, ಪೂರಾ ಪೂರನೇ ಅದ ರೀ ಕಾಯಿ ಈ ಥರ ಅದ ರೀ.
ಹ್ಞೂ, ತಪ್ಪಲೆಲ್ಲ ಉದ್ರ ಉದ್ರದ್ರಿ ಈಗ ಎಲ್ಲಿ ಗ್ಯಾಪ್ ಇಲ್ಲ.
ಹ್ಞೂ ಹ್ಞೂ ಹಾಂ ರೀ.
ಕಾಯಿ ಎಷ್ಟು ಅದು ಗಿಡದಲ್ಲಿ ನೋಡಿ ಹೊಟ್ಟೆ ಕಂಟ್ರೋಲ್ ಐತಿ.
ಗಿಡದಲ್ಲಿ ಏನು ಗ್ರೋತ್ ಐತ್ರಿ?
ಇದು ಗುಂಡೆಲ್ಲಿನೇ ಆಯ್ತು ನಮ್ಮದು ಯಾವಾಗಲೂ ಇದು.
ಹಾಂ ಹಾಂ ರೀ, ಅಂದ್ರೆ ಬೆಳೆ ಶಕ್ತಿಯುತವಾಗಿ ಬತ್ತು, ಬಂದ ತಕ್ಷಣ ಹೂನು ಸದೃಢವಾಗಿ ಹಿಡಿತು.
ಹಾಂ, ಹೊಟ್ಟೆ ಬೆಳೆ ಹಾಂ ಅಗ್ದಿ ಸದೃಢಾಗಿ ಬರ್ತದ ಬೆಳೆ. ಹಾಂ, ಹೊಟ್ಟೆ ನಮ್ಮದು ಉದುರಿಲ್ಲ ನೋಡ್ರಿ, ಹೊಟ್ಟೆ ಹೂವು ಉದುರ್ಲಿಲ್ಲ.
ನಿಮ್ ಜೊತೆ ಇದ್ದ ಪ್ಲಾಟ್ಗಳು ಹೂನು ಕಡಿಮೆ ಇದ್ದು ಇದ್ದಿದ್ರಾಗನು ಕಡಿಮೆ ಆಗ್ಯಾವ.
ಹೂವು ಹೂವು ಕಮ್ಮಿದ್ದು. ಹಾಂ,
ಇದು ಮತ್ತೆ ಹಿಂಕಟ್ಟಾಗಿದ್ದು. ರೈತರಿಗೆ ಏನ್ ಹೇಳೋದಂತಂದ್ರೆ ಇದು ಒಂದ್ ತಿಂಗಳ ಕಿತ್ತ ದೇಡ್ ತಿಂಗಳದಷ್ಟು ಹಿಂಕಟ್ ಆಗ್ಯದ.
ಹಿಂಕಟ್ಟಾಗಿದ್ರಿ ಇದು ಭಾಳ
ಹಿಂಕಟ್ ಇದ್ದಿದ್ ಬೆಳೆ ಹೈಟ್ ಆಗಂಗಿಲ್ಲ.
ಹೈಟ್ ಆಗಲ್ರಿ ಇದು. ಅಂದ್ರೆ ನಮ್ಮದು ಜಾಸ್ತಿ ಬಡ್ಡೆಗೆ ಒಡತ ಭಾಳ ಆಗ್ಯದ ನಮ್ಮದು.
ಹಾ ರೀ, ಒಡತ ಭಾಳ ಆಗಿದೆ. ಇನ್ನೊಂದ್ ಏನಂದ್ರೆ ಇದು ತೆಳಗ್ ನೋಡ್ಬೋದು ನೀವು, ಸಾದಾ ಜಮೀನು, ಮಡ್ಡಿ ಜಮೀನು, ನಾಲ್ಕೂವರೆ ಫುಟ್ ಅಲ್ರಿ.
ಹಾಂ, ನಮ್ದು ನಾಲ್ಕೂವರೆ ಪುಟಿನ ಸಾಲ ಅದ್ರಿ ಇದು. ನಾಲ್ಕೂವರೆ ಫುಟ್ ಸಾಲ ಅದ್ರಿ ಇದು, ಮೂರುವರೆ ಫುಟಿಂದ ಅಲ್ರಿ, ನಾಲ್ಕೂವರೆ ಫುಟ್ ಸಾಲ ಅದ್ರಿ.
ಹಾ, ಇನ್ನೊಂದ್ ಏನಂದ್ರೆ ಇದು ಮಡ್ಡಿ ಜಮೀನು ಅದು ಪೂರಾ.
ಹ್ಞೂ, ಪೂರ್ತಿ ಗರ್ಚಾಳ್ರಿ ಇದು, ಗರ್ಚಾಳ ಇದು.
ಹಾ ಹಾ ರೀ, ಸ್ವಲ್ಪ ಕಾಯಿ ತೋರಿಸಿರಲ್ರಿ, ಅತಿ ಕಡೆ ಹೇಳ್ರಿ ಗೌಡ್ರ, ಫೋಟೋ ಚೆಂಡೆ ಚೆಂಡೆ ಹೇಳ್ರಿ ನಾವು ಬಿಡ್ರಿ ನೋಡಿ ತೋರಿಸಿರಿ ಅವನ್ನ.
ಇದ್ರಿ ಕಾಯಿ ನೋಡ್ರಿ,
ಪ್ರತಿಯೊಂದನು ಏನದಲ್ರಿ ಪೂರಾ ಈ ತರ ಕಾಯಿ ಸೆಟ್ ಆಗೈತಿ.
ಪ್ರತಿಯೊಂದ್ರ ಬಡ್ಡಿ ಹಿಡಿದು ಪೂರ್ತಿ ಹಿಂಗೆ.
ಕೇಳಿ ತಗೊಳಂತ್ರಿ, ಇದು ಒಂದು ತಗೋತೀನಿ ನಾನು.
ಹ್ಞೂ ಹ್ಞೂ ನಿಂದ್ರ ಬರ್ತೀನಿ.
ಇದು ತೋರಿ ಗೌಡ್ರಿ,
ಹ್ಞೂ
ಬರ್ರಿ ಸರ್, ಇಲ್ಲಿ ಬರ್ರಿ.
ಬ್ಯಾರೆ
ನಾವು ಮೊದಲೇ ಫಸ್ಟಿಗೆ ಇದು ಯೂಸ್ ಮಾಡಿದ್ದೇವಪ್ಪ ಅಂತಂದ್ರೆ ನಾ ಏನು ಹೇಳ್ರಿ,
<laughs>
ಬೆಲೆ ಬೆಲೆನೇ ಇದ್ದಿಲ್ಲ ಅದು.
ಇಲ್ಲ, ಈ ವರ್ಷ ಮಾಡ ಹತ್ತಿರ್ತವ್ರಿ ಸರ್.
ಹ್ಞೂ
ಅದಕ್ಕೆ ನಿಮ್ಗೆ ಹಾಳಾಗತೈತ್ರಿ ಈಗ ಫಸ್ಟ್ ಹಿಡಿದು ಮಾಡ್ಲಾರ್ರಿ.
ಏ ಹಳಾಳ ಈ ಭಾಳ ಮ ಈಗ ನನಗೆ ನೀ ಯಾಕೆ ಹೇಳಿಲ್ಲ ನನಗೆ ಅಂತ ಎಲ್ಲಕತ್ತಾರ.
ಅದು ಲಾಸ್ಟ್ ಈಗ ಅವ್ರು ಕಳ್ಕೊಂಡವ್ರು ಇದು ಇಷ್ಟೇ ಮಾಡಿದ್ದೇ ಚೇಂಜ್ ಆಗ್ಯಾರ ಮಗಲನವ್ರು,
ನಾ ಯೂಸ್ ಮಾಡಲಿ. ಹಾಂ, ಮತ್ತು ಇಬ್ರು ಕೊಟ್ಟಿನಲ್ರಿ, ಯಾವೊಂದೊಂದು ಕೊಟ್ಟಿನಿ ಮಲ ಉಣತೇಳಿ, ಇನ್ನೊಂದು ಹೊಳೆ ಸಾಕೋರ್ದೊಂದು, ಇಬ್ಬರು ಚೇಂಜ್ ಪೂರ್ತಿ ಚೇಂಜ್.
ಅವ್ರೂ ಚೇಂಜ್ ಆಗ್ಯಾರ.
ಇವಂದು ಪೂರ್ತಿ ಹೋಗಿದ್ದು ಪೂರ್ತಿ ಚೇಂಜ್ ಐತಿ ಒಂದು.
ಈ ವರ್ಷ ಎಲ್ಲರೂ ತಯಾರಾಗ್ಯಾರ.
ಹಾಂ, ಎಲ್ಲರೂ ತಯಾರಾಗ್ಯಾರ.
ಏನು ಎಲ್ಲಾನು ನಾವು soil multiplayer ನಮ್ಮ ಜೊತೆ ನಾವ್ ಏನು ಹೇಳ್ತೇವೆ ನಮ್ಮ ಜೊತೆ ಕೈ ಜೋಡಿಸ್ತೇವೆ ಅಂತ ಎಲ್ಲರೂ
ಏ ಈ ಸಾರ್ತಿ ಏನು ರಾಸಾಯನಿಕ ರಾಸಾಯನಿಕ ಒನ್ ಟೈಮ್ ಕುಡಿದ್ರಿ ಒಟ್ಟ.
ಒನ್ ಟೈಮ್ ಕೊಡೋದು ಪೂರ ಮರ್ತದಿಲ್ಲ.
ಹಾಂ, ಒಂದು ಟೈಮ್ ಕುಡಿದು.